ಕರ್ನಾಟಕದ ಬಗ್ಗೆ ಚಿಕ್ಕ ಮಾಹಿತಿ. ಜೈ ಕರ್ನಾಟಕ ಮಾತೆ. ಕರ್ನಾಟಕದ ಉದಯ ಒಂದು ನವೆಂಬರ್ ಹತ್ತೊಂಬತ್ತು ನೂರ ಐವತ್ತಾರು. ವಿಸ್ತೀರ್ಣ ಎಪ್ಪತ್ನಾಲ್ಕು ಸಾವಿರದ ಒಂದುನೂರ ಇಪ್ಪತ್ತೆರಡು ಚದರ ಮೈಲಿ, ಅಂದರೆ ಒಂದು ಲಕ್ಷ ತೊಂಬತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ತಾರು ಚದರ ಕಿಲೋಮೀಟರ್. ಉದ್ದ ಏಳ್ನೂರ ಐವತ್ತು ಕಿಲೋಮೀಟರ್, ಅಂದರೆ ನಾಲ್ಕುನೂರ ಎಪ್ಪತ್ತು ಮೈಲಿ. ಅಗಲ ನಾಲ್ಕುನೂರು ಕಿಲೋಮೀಟರ್, ಅಂದರೆ ಎರಡುನೂರು ಮೈಲಿ. ಜನಸಂಖ್ಯೆ ಆರು ಕೋಟಿ ಹನ್ನೊಂದು ಲಕ್ಷದ ಮೂವತ್ತು ಸಾವಿರದ ಏಳ್ನೂರ ನಾಲ್ಕು. ಎರಡು ಸಾವಿರದ ಹನ್ನೊಂದನೇ ಜನಗಣತಿ ಪ್ರಕಾರ ಜನಸಂಖ್ಯೆಯಲ್ಲಿ ಕರ್ನಾಟಕವು ಎರ್ ಎಂಟನೇ ಸ್ಥಾನದಲ್ಲಿದೆ. ಗಡಿ ಪ್ರದೇಶಗಳು: ಪಶ್ಚಿಮಕ್ಕೆ ಲಕ್ಷದ್ವೀಪ ಸಮುದ್ರ, ವಾಯುವ್ಯಕ್ಕೆ ಗೋವಾ, ಉತ್ತರಕ್ಕೆ ಮಹಾರಾಷ್ಟ್ರ, ಈಶಾನ್ಯಕ್ಕೆ ತೆಲಂಗಾಣ, ಪೂರ್ವಕ್ಕೆ ಆಂಧ್ರ ಪ್ರದೇಶ, ನೈಋತ್ಯಕ್ಕೆ ಕೇರಳ. ರಾಜಧಾನಿ ಬೆಂಗಳೂರು. ನಾಡಗೀತೆ ಜೈ ಭಾರತ ಜನನಿಯ ತನುಜಾತೆ. ನಾಡಹಕ್ಕಿ ನೀಲಕಂಠ, ನಾಡ ಮರ ಶ್ರೀಗಂಧ ಮರ, ನಾಡ ಪ್ರಾಣಿ ಆನೆ, ನಾಡ ಹೂವು ಕಮಲ, ನಾಡ ಹಬ್ಬ ದಸರಾ.